ಪ್ರೀತಿಯ ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರೇ, ಬಹುತೇಕರು ನಿಮ್ಮನ್ನ ವೀರೇಂದ್ರ ಜೈನ್ ಅಂತ ಕರೀತಾರೆ. ಆದ್ರೆ ನಾನು ನಿಮ್ಮನ್ನ ಗೌರವಪೂರ್ವಕವಾಗಿ ಎಂದಿನಂತೆ ಶ್ರೀಯುತ ವೀರೇಂದ್ರ ಹೆಗ್ಗಡೆಯವರೇ ಅಂತಲೇ ಕರಿತೇನೆ. ನಿಮ್ಮನ್ನ ಕೆಲವರು ದೇವಮಾನವ, ನಡೆದಾಡುವ ಮಂಜುನಾಥ, ಖಾವಂದರು ಅನ್ನೋ ವಿಶೇಷಣಗಳಿಂದ ಕೆಲವು ಬಿರುದು ಬಾವಲಿಗಳನ್ನೆಲ್ಲ ಕೊಟ್ಟು ಕರೀತಾ ಇರ್ತಾರೆ. ಒಂದು ಸಣ್ಣ ಕ್ಲಾರಿಟಿ ಬೇಕು ಆ ಬಿರುದು ಬಾವಲಿಗಳ ಬಗ್ಗೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲಾದ್ರೂ ನಿಮ್ಮ ವರ್ಚಸ್ಸಿಗೆ ಕುಂದುಂಟಾದ್ರೆ ದಯವಿಟ್ಟು ದೊಡ್ಡ ಜನ ನೀವು ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳಿ. ಯಾಕಂದ್ರೆ ಎಷ್ಟೋ ದೇವಾನ ದೇವತೆಗಳಿಗೆ ನಿಂದಾಸ್ತುತಿ ಕೂಡ ಬಹಳ ಮೆಚ್ಚುಗೆ ಅಂತೆ. ಕರ್ನಾಟಕದಲ್ಲಿ ಒಂದು ಜಾತಿ ಇದೆ, ಅಸಾದಿ ಅಂತ. ಅವರ ಕುಲ ಕಸುಬು ಏನ್ ಗೊತ್ತಾ? ದೇವರನ್ನ ಬಹಳ ಅಲಂಕೃತವಾಗಿ ಪೂಜಿಸಿ ಬಾಯಿಗೆ ಬಂದಂತೆ ಕ್ಯಾಕರಿಸಿ ಉಗಿಯೋದು, ಕೆಟ್ಟಾತಿ ಕೆಟ್ಟ ಮಾತುಗಳಿಂದ ಬೈಯೋದು. ಹಾಗೆ ಬೈದಾಗ ಮಾತ್ರ ಆ ದೇವರುಗಳಿಗೆ ಸಮಾಧಾನವಾಗತ್ತಂತೆ, ನೆಮ್ಮದಿ ಇರುತ್ತಂತೆ. ಆವಾಗ್ಲೇ ಆ ದೇವರು ವರ ಕೊಡೋದಂತೆ. ಹಂಗಂತ ನಾನು ನಿಮ್ಮನ್ನ ಕೆಟ್ಟ ಪದಗಳಿಂದ ನಿಜವಾಗ್ಲೂ ಬೈಯೋದಾಗ್ಲಿ ಅಥವಾ ಅಸಂವಿಧಾನಿಕ ಪದಗಳಲ್ಲಿ ನಿಂದಿಸೋದಾಗ್ಲಿ ಧರ್ಮಸ್ಥಳದ ಮಂಜುನಾಥನ ಆಣೆಗೂ ಮಾಡೋದಿಲ್ಲ. ಅದಕ್ಕಾಗಿ ನೀವು ಟನ್ಗಟ್ಲೆ ನೋಟಿಸ್ ಕಳಿಸಿ ವರ ಕೊಡೋ ಅಗತ್ಯ ಕೂಡ ಇಲ್ಲ. ಆದ್ರೆ ಕೆಲವೊಂದು ಪ್ರಶ್ನೆಗಳಿವೆ ಸಾರ್ವಜನಿಕರ ಪರವಾಗಿ, ದಯವಿಟ್ಟು ಅದಕ್ಕೆ ಉತ್ತರ ಕೊಡಿ ಮತ್ತು ಅದಕ್ಕೆ ಸಹಕರಿಸಿ. ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರೇ, ನೀವೇ ಧರ್ಮಸ್ಥಳದಲ್ಲಿ ನಿಲ್ಲಿಸಿರುವಂತ ಗೊಮ್ಮಟೇಶ್ವರ ಮೂರ್ತಿಯ ಹಿನ್ನೆಲೆ ನಿಮಗೆ ಗೊತ್ತಿದೆ, ಅಥವಾ ನೀವೇನಾದ್ರೂ ಅದನ್ನ ಬೇಕಂತಲೇ ಮರೆತು ಹೋಗಿರ್ಬೋದು ಅನ್ನೋ ಒಂದು ಸಣ್ಣ ಅನುಮಾನದಿಂದ ಮತ್ತೆ ನೆನಪಿಸೋ ಮೂಲದಕ್ಕೆ ನೆನಪಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಬೇಜಾರು ಮಾಡ್ಕೊಂಬೇಡಿ. ಗೊಮ್ಮಟೇಶ್ವರ ಮೂರ್ತಿಯು ಜೈನ ಪುರಾಣದಲ್ಲಿ ಬರುವಂತಹ ಬಾಹುಬಲಿಯನ್ನ ಪ್ರತಿನಿಧಿಸುವಂತಹ ದೈವ. ಬಾಹುಬಲಿ ಜೈನ ಧರ್ಮದ ಮೊದಲ ತೀರ್ಥಂಕರಾದಂಥ ಋಷಭನಾಥರ ಪುತ್ರ ಮತ್ತೆ ಭರತನ ಸಹೋದರ. ಪೌರಾಣಿಕ ಕತೆಗಳ ಪ್ರಕಾರ ಋಷಭನಾಥರು ತಮ್ಮ ಸಾಮ್ರಾಜ್ಯವನ್ನ ಇಬ್ಬರು ಮಕ್ಕಳಾದಂತಹ ಈ ಭರತ ಮತ್ತು ಬಾಹುಬಲಿಗೆ ಡಿವೈಡ್ ಮಾಡಿರ್ತಾರೆ. ಆದ್ರೆ ಸಾಮ್ರಾಜ್ಯದ ಮೇಲಿನ ಹಕ್ಕುಗಳಿಗಾಗಿ ಅವರಿಬ್ಬರ ನಡುವೆ ಯುದ್ಧ ಆಗತ್ತೆ. ಬಾಹುಬಲಿ ಯುದ್ಧದಲ್ಲಿ ಗೆದ್ರೂ ಕೂಡ ಅದರ ನಂತರ ಥೇಟ್ ಅಶೋಕ ಚಕ್ರವರ್ತಿ ತರ ಲೌಕಿಕ ಸುಖಗಳನ್ನೆಲ್ಲ ತ್ಯಜಿಸಿ ಶಾಂತಿ ಮತ್ತೆ ಅಹಿಂಸೆಯ ಮಾರ್ಗವನ್ನ ಹಿಡಿತಾರೆ. ಅವರು ಒಂದು ವರ್ಷದವರೆಗೆ ಸತತವಾಗಿ ನಿಂತುಕೊಂಡೇ ಧ್ಯಾನ ಮಾಡಿದ್ರು. ಅಷ್ಟರಲ್ಲಿ ಅವರ ಕಾಲುಗಳ ಸುತ್ತ ಹುತ್ತ ಕಟ್ಕೊಳ್ತು, ಮತ್ತೆ ಗಿಡಬಳ್ಳಿಗಳು ಎಲ್ಲ ಬೆಳೆದ್ವು. ಈ ಧ್ಯಾನದ ಮೂಲಕ ಅವರು ಕೈವಲ್ಯ ಜ್ಞಾನವನ್ನ ಪಡೆದ್ರು ಅಂತ ಇತಿಹಾಸ ಹೇಳುತ್ತೆ. ಈ ಮೂರ್ತಿಯು ಬಾಹುಬಲಿಯ ಈ ಕಾಯೋತ್ಸರ್ಗ ಭಂಗಿಯನ್ನ, ಅಂದ್ರೆ ನಿಂತುಕೊಂಡು ಧ್ಯಾನಿಸುವ ಭಂಗಿಯನ್ನ ಚಿತ್ರಿಸುತ್ತೆ. ಇದು ಶಾಂತಿ, ಅಹಿಂಸೆ, ತ್ಯಾಗ ಮತ್ತು ಸರಳ ಜೀವನದ ಸಂಕೇತ.
ಸರಿ ಅಲ್ವಾ? ಇವರ ಸಹೋದರ ಭರತ ಚಕ್ರವರ್ತಿಯ ಕಾರಣದಿಂದಲೇ ನಮ್ಮ ದೇಶಕ್ಕೆ, ಅಂದ್ರೆ ಭಾರತ ದೇಶಕ್ಕೆ ಭಾರತ ಅಂತ ಹೆಸರು ಬಂದಿದ್ದು ಕೂಡ ಇತಿಹಾಸದಲ್ಲಿ ಮೆನ್ಷನ್ ಆಗಿದೆ. ಈ ಕಥೆಯೇ ಹೇಳುತ್ತೆ ಜೈನರು ಎಂಥ ತ್ಯಾಗಜೀವಿಗಳು, ಅಹಿಂಸವಾದಿಗಳು ಅಂತ. ಒಂದು ಸಣ್ಣ ಇರುವೆಗೂ ಕೂಡ ಹಿಂಸೆ ಕೊಡದ, ಕಂಡವರ ಆಸ್ತಿ ಪಾಸ್ತಿಗೆ, ಹೆಣ್ಣು ಮಕ್ಕಳಿಗೆ ಆಸೆ ಪಡದ ನಿರುಪದ್ರವಿ ಸಮುದಾಯ ಅಂತ ನಮಗೆ ಇಲ್ಲಿಯವರೆಗೂ ತಿಳಿಸಿ ಕಲಿಸಿಕೊಂಡು ಬಂದಿರುವಂತಹ ವಿಚಾರ. ತೀರಾ ಮೊನ್ಮೊನ್ನೆ ಗುಜರಾತ್ನ ಭಾವೇಶ್ ಭಂಡಾರಿ ಅನ್ನೋ ಒಬ್ಬ ಜೈನ ಕುಟುಂಬಸ್ಥ ತಮ್ಮ ಇನ್ನೂರು ಕೋಟಿಗಳ ಬೃಹತ್ ಆಸ್ತಿಯನ್ನ ದಾನ ಮಾಡಿ ಇಡೀ ಕುಟುಂಬವೇ ಹೋಲ್ಸೇಲ್ ಆಗಿ ಸನ್ಯಾಸತ್ವ ಸ್ವೀಕರಿಸಿದ ಸುದ್ದಿಯನ್ನ ನೀವು ಕೂಡ ಓದಿರ್ತೀರಿ. ಇಂಥದೊಂದು ತ್ಯಾಗ ಮನಸ್ಥಿತಿಯ ಹುಟ್ಟಿಗೆ ಕಾರಣವಾದಂಥ ಜೈನ ಧರ್ಮದ ಬಗ್ಗೆ ನನಗೆ ಖಂಡಿತವಾಗ್ಲೂ ಅಪಾರವಾದ ಹೆಮ್ಮೆ ಇದೆ. ಇಂಥ ಸಾಕಷ್ಟು ಉದಾಹರಣೆಗಳು, ಅಂದ್ರೆ ಸ್ವಾತಂತ್ರ್ಯ ಚಳುವಳಿಗೆ ಮಹತ್ತರವಾದ ಕೊಡುಗೆ ಕೊಟ್ಟಂತಹ ಲಾಲಾ ಲಜಪತ್ ರಾಯ್ ಇಂದ ಹಿಡಿದು ಸಾವಿರದ ಎಂಟುನೂರ ತೊಂಬತ್ಮೂರರ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರ ಜೊತೆಗೆ ಇದ್ದಂತಹ ಜೈನ ಧರ್ಮದ ಪ್ರತಿನಿಧಿ ವೀರ್ಚಂದ್ ರಾಘವ್ ಗಾಂಧಿ ಪುಲ್ವಾಮಾ ದಾಳಿ ಆದ್ಮೇಲೆ ಪಾಕಿಸ್ತಾನಕ್ಕೆ ನುಗ್ಗಿ ಏರ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನಿ ಸೈನಿಕರ ವಶದಿಂದ ಬಿಡುಗಡೆಗೊಂಡಂತಹ ಭಾರತೀಯ ವಾಯುಸೇನೆ ವಿಂಗ್ ಕಮಾಂಡರ್ ಅಭಿನಂದನ್ ವರ್ತಮಾನ್ ಅವರವರೆಗೂ ಜೈನ ಸಮುದಾಯದ ತುಂಬಾ ಮಹನೀಯರು ತುಂಬಾ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ತುಂಬಾ ತ್ಯಾಗ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲೋ ಈ ನೀರವ್ ಮೋದಿ ಅಂತವರು, ಮೆಹುಲ್ ಚೋಕ್ಸಿ ಅಂತವರು ಒಂದಷ್ಟು ಕಳ್ಳರು ಮಾತ್ರ ಸಮುದಾಯದಲ್ಲಿ ಬಹಳ ಕಡಿಮೆ ನಂಬರಲ್ಲಿ ಕಾಣಕ್ಕೆ ಸಿಗ್ತಾರೆ ಅಂತ ಹೇಳ್ಬೋದು. ಕಳ್ಳರು ಯಾವ ಸಮುದಾಯದಲ್ಲಿ ಇರೋದಿಲ್ಲ ಹೇಳಿ? ಎಲ್ಲ ಸಮುದಾಯಗಳಲ್ಲೂ ಕಳ್ಳರು, ಲಂಪಟರು, ದಗಲ್ಬಾಜಿಗಳು, ಲುಚ್ಚಾಗಳು, ನಯವಂಚಕರು, ಗೋಮುಖ ವ್ಯಾಘ್ರಗಳು ಎಲ್ಲ ಕಡೆ ಇರ್ತಾರೆ. ಅಂಥವ್ರ ಪಟ್ಟಿಗೆ ನೀವು ಸೇರಬಾರದು, ಎಲ್ಲಿ ಸೇರ್ಬಿಡ್ತಾರೋ ಅನ್ನೋ ಕಾಳಜಿಯಿಂದ ಇಷ್ಟೆಲ್ಲ ಟಿಪ್ಪಣಿ ಹಾಕ್ತಾ ಇದ್ದೇನೆ. ಮತ್ತೊಂದ್ಸಲ ಹೇಳ್ತೀನಿ, ದಯವಿಟ್ಟು ತಾವು ಇದನ್ನೆಲ್ಲ ಅನ್ಯತಾ ಭಾವಿಸ್ಬಾರ್ದು. ಜಸ್ಟ್ ಫಾರ್ my clarity ಇದನ್ನೆಲ್ಲ ಕೇಳ್ತಾ ಇರೋದು. ವೀರೇಂದ್ರ ಹೆಗ್ಗಡೆ ಅವರೇ, ಈಗ ನೇರವಾಗಿ ವಿಷಯಕ್ಕೆ ಬರೋಣ. ನೇರ ಪ್ರಶ್ನೆ ನೇರ ಉತ್ತರ ಅಂತಾನೆ ಅಂತ ತಿಳ್ಕೊಳ್ಳಿ, ಪರವಾಗಿಲ್ಲ. ನೀವು ನಿಜವಾಗ್ಲೂ ದೇವಮಾನವರ? ಯಾಕಂದ್ರೆ ಮೊನ್ನೆ ನೀವೇ ತೀರಾ ಭಾವನಾತ್ಮಕವಾಗಿ ಮಾತನಾಡ್ತಾ ನಾನು ನಿಮಿತ್ತ ಮಾತ್ರ, ಧರ್ಮಸ್ಥಳದ ವಿರುದ್ಧ ಯಾಕಿಷ್ಟು ಷಡ್ಯಂತ್ರ ಅಂತ ಹೇಳಿಕೆ ಕೊಟ್ಟಿದ್ದೀರಿ. ನಿಮ್ಮ ಹೇಳಿಕೆ ಕೇಳ್ಬಿಟ್ಟು ಒಂದು ಕ್ಷಣ ನನಗೂ ನಿಜವಾಗ್ಲೂ ಒಂಥರ ಭಯನೇ ಆಗೋಯ್ತು. ನಾವು ಈ ಏನೇನೆಲ್ಲ ಆರೋಪ ಕೇಳಿ ಬರ್ತಾ ಇದೆ ಅದನ್ನೆಲ್ಲ ಕೇಳಿಸ್ಕೊಂಡು ನಾನು ಏನಾದ್ರೂ ತಪ್ಪು ಭಾವಿಸ್ಬಿಟ್ಟಿದ್ದೀನ ಇಂಥ ಮಹಾನುಭಾವರನ್ನ ಅಂತ. ಆದ್ರೂ ಕೂಡ ನಿಮ್ಮನ್ನ ಒಂದು ಪ್ರಶ್ನೆಗಳ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋದಕ್ಕೆ ಅಂತಾನೆ ಇವತ್ತು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದನ್ನ ನಿಧಾನವಾಗಿ ತಾಳ್ಮೆಯಿಂದ ಕೇಳ್ತೀನಿ. ದಯವಿಟ್ಟು ನೀವು ಕೂಡ ಅಷ್ಟೇ ತಾಳ್ಮೆಯಿಂದ ಈ ಪ್ರಶ್ನೆಗಳನ್ನ ಕನ್ಸಿಡರ್ ಮಾಡಬೇಕು ಅನ್ನೋದು ನನ್ನ ರಿಕ್ವೆಸ್ಟು.
ಈ ನಿಮಿತ್ತ ಮಾತ್ರ ಇರೋರಿಗೆ ಸಾವಿರಾರು ಕೋಟಿ ಆಸ್ತಿ ಯಾಕೆ ಅಂತ ಯಾರಾದ್ರೂ ನಿಮ್ಮನ್ನು ಕೇಳಿದ್ರೆ ನಿಮ್ಮ ಉತ್ತರ ಏನಾಗಿರುತ್ತೆ? ಹುಂಡಿಗೆ ಬೀಳೋ ಲಕ್ಷ ಕೋಟಿ ಕಾಸುಗಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾವೆ? ಅದನ್ನೆಲ್ಲ ಏನೇನ್ ಮಾಡ್ತಾ ಇದ್ದೀರಾ? ನಿಮ್ಮದೇ ಸಹಕಾರ ಸಂಘದ ಹೆಸರಿನಲ್ಲಿ ಬಡ್ಡಿ ಪೀಕ್ತಾ ಇರುವಂತಹ MicroFinance ಕಂಪನಿಯ ಮೂಲಕ ಹೆಣ್ಣು ಮಕ್ಕಳ ಬಡ್ಡಿ ದುಡ್ಡು ತಿನ್ನೋ ಆಸೆ ನ್ಯಾಯವೇ ಅಂತ ಯಾರಾದ್ರೂ ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮ ಆನ್ಸರ್ ಏನಾಗಿರುತ್ತೆ? ಯಾಕಂದ್ರೆ ನೀವು ಹಾಕೋ ವಿಪರೀತ ಬಡ್ಡಿ ಹಣ ಕಟ್ಟಕ್ಕಾಗದೆ ಅದೆಷ್ಟೋ ಹೆಣ್ಮಕ್ಳು ಊರ್ ಬಿಟ್ರು, ಜೀವ ಬಿಟ್ರು, ಮಾನ ಕಳೆದ್ಕೊಂಡ್ರು. ಅದಕ್ಕೆಲ್ಲ ಯಾರ್ ಹೊಣೆ? ಇವನ್ನೆಲ್ಲ ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಿಜವಾಗ್ಲೂ ಮೆಚ್ಚುತ್ತಾನ? ನಾನು ನಿಮಿತ್ತ ಮಾತ್ರ ಅಂತ ಹೇಳ್ತೀರಿ ಅಂದಮೇಲೆ ನಿಮಗೆ ಈ ನೆಲದ ಆಸೆ ಯಾಕೆ ಬೇಕು? ಭೂಮಿ ನೀಡಿದವರಿಗೆ ಕೊಲೆ ಬೆದರಿಕೆ ಹಾಕಿದ್ದು ಯಾಕೆ? ಮಾವುತ ನಾರಾಯಣನ ಕೊಲೆ ಯಾಕಾಯ್ತು ಅಂತ ಯಾರಾದ್ರೂ ಕೇಳಿದ್ರೆ ನಿಮ್ಮನ್ನ ನಿಮಿತ್ತ ಮಾತ್ರವಾದ ನಿಮ್ಮಿಂದ ನಾವು ನಿರೀಕ್ಷಿಸಬಹುದಾದಂಥ ಉತ್ತರವಾದ್ರೂ ಏನು? ಅದು ಅಲ್ಲದೆ ನಿಮಿತ್ತ ಮಾತ್ರ ಇರೋರಿಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಯಾಕೆ ಬೇಕು? ಶಿಕ್ಷಣದ ದಾನ ಅಂದ್ರೆ ಕೋಟಿ ಕೋಟಿ ರೂಪಾಯಿ ಕೊಳ್ಳೆ ಹೊಡೆಯೋದಲ್ಲ. ಸಿದ್ಧಗಂಗಾ ಶ್ರೀಗಳಂತೆ ಅನ್ನ ದಾಸೋಹದ ಜೊತೆ ಅಕ್ಷರ ದಾಸೋಹ ಮಾಡೋದಲ್ವೇ ಅಂತ ಯಾರಾದ್ರೂ ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ನಿಮ್ಮ ಉತ್ತರ ಏನಾಗಿರುತ್ತೆ ಅನ್ನೋ ಒಂದು ಸಣ್ಣ ಕ್ಯೂರಿಯಾಸಿಟಿ ಅಷ್ಟೆ. ಅನ್ನ ದಾಸೋಹ ಅಂದಮೇಲೆ ಮತ್ತೊಂದು ಪ್ರಶ್ನೆ ಬರುತ್ತೆ, ಅನ್ನ ಹುಡ್ಕೊಂಡು ಬರೋ ಅಂತ ಭಿಕ್ಷುಕರನ್ನ ನಿಮ್ಮದೇ ಆಡಳಿತದ ಜನ ಹೊಡೆದು ಹೊಡೆದು ಓಡಿಸ್ತಾರಂತೆ ಅಥವಾ ಕೊಂದೆ ಹಾಕ್ತಾರಂತೆ. ಆಗದವನಿಗೆ ಹಾಲು ಅನ್ನ ಇಕ್ಕು ಅನ್ನೋ ಸಂಸ್ಕೃತಿಯ ಈ ಕನ್ನಡ ನೆಲದಲ್ಲಿ ಇಂಥವೆಲ್ಲ ನಡೆಯೋದು ಅದೆಷ್ಟು ಸರಿ ಅಂತ ಕೇಳಿದ್ರೆ ನಿಮ್ಮ ನಿಲುವು ಏನಾಗಿರುತ್ತೆ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರೇ? ಕಡೆದಾಗಿ ಧರ್ಮಸ್ಥಳದಲ್ಲಿ ಆಗಿರಬಹುದಾದಂಥ ಈ ನೂರಾರು ಕೊಲೆಗಳು, ಅತ್ಯಾಚಾರಗಳು ನೇರವಾಗಿ ನೀವೇ ಮಾಡಿದ್ದೀರಿ ಅಂತ ಯಾರೂ ಆಪ ಆರೋಪ ಮಾಡದಂತೆ ಎಲ್ಲೂ ಕಾಣಿಸ್ತಾ ಇಲ್ಲ. ಇದರ ಹಿಂದೆ ಇರೋರು ನಿಮ್ಮ ರಕ್ತ ಹಂಚ್ಕೊಂಡಿರೋರು ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ, ಅಥವಾ ಅವರಲ್ಲದೆ ಕೂಡ ಇರಬಹುದು. ಒಂದು ಪುಣ್ಯಕ್ಷೇತ್ರದ ಕಾವಂದರಾಗಿ ಇದನ್ನೆಲ್ಲ ತಡೆಯುವ ಅಥವಾ ಇಂಥ ಹೀನ ಕೃತ್ಯಗಳನ್ನ ಮಾಡಿದವರನ್ನ ಹಿಡಿದು ಕಾನೂನಿನ ಕುಣಿಕೆಗೆ ಒಪ್ಪಿಸುವ ಅವಕಾಶಗಳನ್ನ ನೀವು ಯಾಕೆ ಕೈ ಚೆಲ್ಲಿ ಕುಳಿತಿದ್ದೀರಿ ಅನ್ನೋದು ನಮ್ಮನ್ನು ಕಾಡ್ತಾ ಇರೋ ಪ್ರಶ್ನೆ. ಒಂದೆರಡು ಅಪರಾಧ ಆದ ತಕ್ಷಣ ಸಂಬಂಧಪಟ್ಟವರನ್ನ ಕರೆದು ನಿಮ್ಮ ಚಪ್ಪಲಿಯಲ್ಲಿ ಹೊಡೆದು ಪೊಲೀಸರಿಗೆ ಒಪ್ಪಿಸ್ಬಿಟ್ಟಿದ್ದಿದ್ರೆ ಕರ್ನಾಟಕ ರತ್ನ, ಪದ್ಮ ವಿಭೂಷಣ ಮುಂತಾದ ಪ್ರಶಸ್ತಿ ಪುರಸ್ಕೃತರಾದಂಥ ನಿಮ್ಮ ಮೇಲೆ ಕೇಳಿ ಬರ್ತಿರುವಂತಹ ಇಷ್ಟೊಂದು ಆರೋಪಗಳ ಪರ್ವತ ಇವತ್ತು ಕೂತ್ಕೊಳ್ತಿತ್ತ ತಲೆ ಮೇಲೆ. ಈಗ ನಿಮ್ಮ ಮೇಲೆ ಕುಳಿತಿರುವಂಥ ಇಷ್ಟೊಂದು ಪ್ರಶ್ನೆಗಳ ಪರ್ವತವನ್ನ ಹೇಗೆ ಕೊಡುತ್ತೀರಿ? ಈ ಮೂಲಕ ನೀವು ನಿಜವಾಗ್ಲೂ ದೇವಮಾನವರ ಅನ್ನೋದನ್ನ ಹೇಗೆ ನಿರೂಪಿಸ್ಕೊಳ್ತೀರಿ ಅನ್ನೋದನ್ನ ದಯವಿಟ್ಟು ತಿಳಿಸಿ. ನಮಸ್ಕಾರ.